ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯವು ಜನಪದ ಶ್ರೀಮಂತಿಕೆಯಿಂದ ಕೂಡಿದ್ದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಬಗೆಯ ಸಂಸ್ಕೃತಿಯನ್ನ ಕಾಣಬಹುದಾಗಿದೆ. ಅದರಲ್ಲೂ ಹುಲಿವೇಷವಂತೂ ಕರ್ನಾಟಕದ ಶ್ರೀಮಂತ ಪರಂಪರೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಚಿಟ್ಟೆರಟ್ಟೆ ಎಂಬ ನಾದಕ್ಕೆ ಸರಿಯಾಗಿ ಕುಣಿಯುವ ಹುಲಿವೇಷಧಾರಿಗಳನ್ನ ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿದ್ದು, ಹುಲಿವೇಷವನ್ನ ಪಿಲಿನಲಿಕೆ ಎಂದು ಕರೆಯಲಾಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂತಹ ಹುಲಿವೇಷಕ್ಕೆ ಅದರದ್ದೇ ಆದಂತಹ ಹಿನ್ನೆಲೆ ಇದೆ. ಇನ್ನು ಹುಲಿವೇಷ ಹೇಗೆ ಹುಟ್ಟಿಕೊಂಡಿತು ಎನ್ನುವುದರ ಬಗ್ಗೆ ನೂರಾರು ಐತಿಹ್ಯಗಳಿದ್ದು, ಅವುಗಳಲ್ಲಿ ತಾಯಿಯೊಬ್ಬಳು ಚರ್ಮ ಸಮಸ್ಯೆ ಹಾಗೂ ಕೈಕಾಲಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಮಗನನ್ನ ಮಂಗಳೂರಿನ ಅಧಿದೇವತೆಯಾದಂತಹ ಮಂಗಳಾದೇವಿಯ ಮುಂದೆ ಮಲಗಿಸಿ, ಅಮ್ಮ, ನಾನು ನಿನ್ನನ್ನೇ ನಂಬಿದ್ದೇನೆ, ನನ್ನ ಮಗನ ಕೈಕಾಲು ಸರಿಯಾಗಿ ಅವನ ಚರ್ಮರೋಗವೆಲ್ಲ ವಾಸಿಯಾದ್ರೆ ಆತನಿಗೆ ಹುಲಿವೇಷವನ್ನ ಹಾಕಿಸಿ ನಿನ್ನ ಮುಂದೆ ಕುಣಿಸುತ್ತೇನೆ ಅಂತ ಹರಕೆಯನ್ನ ಹೊತ್ತುಕೊಂಡಳಂತೆ. ಆಶ್ಚರ್ಯವೆಂಬಂತೆ ಸ್ವಲ್ಪ ದಿನಗಳಲ್ಲಿಯೇ ಮಗು ಸಂಪೂರ್ಣವಾಗಿ ಗುಣಮುಖವಾಗತ್ತೆ. ಮಗು ಗುಣಮುಖವಾದ ಬಳಿಕ ಆ ತಾಯಿ ಮಗುವಿಗೆ ಹುಲಿವೇಷವನ್ನ ಹಾಕಿಸಿ ದೇವಿ ಎದುರು ನೃತ್ಯ ಹರಕೆಯನ್ನ ಸಂದಾಯ ಮಾಡಿದಳಂತೆ. ಮುಂದೆ ಮಂಗಳಾದೇವಿಯ ಮುಂದೆ ಹುಲಿವೇಷದ ಹರಕೆ ಹೇಳಿಕೊಳ್ಳುವವರ ಸಂಖ್ಯೆ ಹೆಚ್ಚಾಯಿತು ಅಂತ ಹೇಳಲಾಗುತ್ತೆ. ಹುಲಿವೇಷವು ಧಾರ್ಮಿಕ ನಂಬಿಕೆಯ ಕುಣಿತವಾಗಿದ್ದು ಮನರಂಜನೆಯನ್ನು ಕೂಡ ಒಳಗೊಂಡಿದೆ. ದುರ್ಗಾ ಪರಮೇಶ್ವರಿಯ ವಾಹನವಾದ ಹುಲಿಯ ವೇಷವನ್ನ ಹಾಕಿ ಕುಣಿದ್ರೆ ಆ ತಾಯಿಯನ್ನೇ ಹೊತ್ತು ಮೆರೆಸಿದ ಹಾಗೆ ಹಾಗೂ ದುಷ್ಟಶಕ್ತಿಗಳಿಂದ ದೇವಿ ರಕ್ಷಿಸುತ್ತಾಳೆ ಎಂಬ ನಂಬಿಕೆಯೂ ಇದೆ. ಈ ಕಾರಣದಿಂದಲೇ ಕರಾವಳಿ ಭಾಗದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಅತಿ ಹೆಚ್ಚು ಹುಲಿವೇಷಗಳನ್ನು ಕಾಣಬಹುದಾಗಿದೆ. ಹುಲಿವೇಷ ಧರಿಸುವವರು ಹುಲಿಯ ಮುಖವಾಡ, ದೇಹದ ಮೇಲೆ ಹುಲಿಪಟ್ಟೆಗಳನ್ನು ಹೋಲುವಂತಹ ಚಿತ್ತಾರಗಳು, ಹಳದಿ ಅಥವಾ ಕಿತ್ತಳೆ ಬಣ್ಣದ ಚಡ್ಡಿ ಮತ್ತಿತರ ವೇಷಭೂಷಣಗಳನ್ನು ಧರಿಸ್ತಾರೆ. ಹತ್ತಾರು ಜನರು ಹುಲಿಯಂತೆ ವೇಷವನ್ನ ಧರಿಸಿ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ನೃತ್ಯವನ್ನ ಮಾಡ್ತಾ ಡೊಳ್ಳು ಮುಂತಾದ ಸಂಗೀತ ವಾದ್ಯಗಳಿಗೆ ಹೆಜ್ಜೆಯನ್ನ ಹಾಕ್ತಾ ಸಾರ್ವಜನಿಕರನ್ನ ರಂಜಿಸ್ತಾರೆ. ತಾಳಕ್ಕೆ ತಕ್ಕ ಹುಲಿವೇಷಧಾರಿಗಳು ಹೆಜ್ಜೆ ಹಾಕುವುದನ್ನ ನೋಡುವುದೇ ಕಣ್ಣಿಗೊಂದು ಹಬ್ಬ. ಹುಲಿವೇಷವನ್ನ ನೋಡ್ತಾ ಇದ್ರೆ ಮೈ ಮನಗಳೆರಡೂ ಕೂಡ ಹುಲಿವೇಷದಲ್ಲಿ ಕಳೆದು ಹೋಗುತ್ತೆ.